ಲೈಟ್ ಹಾಕ್ಬೇಕನ್ನೋದು ಸರ್.
ಸರ್, ನಾನು ಕೃಷ್ಣದಾಸ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಇಲ್ಲಿ ಕೂತಿರೋ ನನ್ನ ಪಕ್ಕ ಕೂತಿರೋದು ಹಿರೇಶ್ ಹಿರೇಹಳ್ಳಿ, ರಾಜ್ಯ ಸಂಘಟನಾ ಸಂಚಾಲಕರು, ಅಂಬೇಡ್ಕರ್ ವಾದ ರಾಜ್ಯ ಸಂಘಟನಾ ಸಂಚಾಲಕರಿದ್ದಾರೆ. ನಮ್ಮ ರಾಮು ಅಂತೇಳಿ ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಸದಸ್ಯರಿದ್ದಾರೆ. ನಮ್ಮ ರಾಜ್ಯ ಉಪಾಧ್ಯಕ್ಷರು ಎಂ ವಿ ಗೋವಿಂದರಾಜು ಅಂತೇಳಿ ಹಂದಿಜೋಗಿ ಸಂಘದ ರಾಜ್ಯ ಉಪಾಧ್ಯಕ್ಷರು. ಎಂ ಕೃಷ್ಣಯ್ಯ ಅಂತೇಳಿ ಮಲ್ಲದೇವರಪುರ, ಇವರು ಎಸ್ ಸಿ ಎಸ್ ಟಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾಗಿದ್ದಾರೆ. ನಮ್ಮ ತೋಟೇಶ್ ಅಂತ ಹೇಳ್ಬಿಟ್ಟು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಸದಸ್ಯರು ಸರ್. ಸರ್, ಮೊಟ್ಟ ಮೊದಲಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ನಗರ ಪಾಲಿಕೆ, ಹಾಸನ ನಗರ ಪಾಲಿಕೆ ಈಗ ನಾಲ್ಕೈದು ದಿವಸದಿಂದ ಪ್ರಕಟಣೆ ಹೊರಡಿಸಿ ನರಸಿಂಹರಾಜ ಒಡೆಯರ್ ಎನ್ ಆರ್ ಸರ್ಕಲಲ್ಲಿ ನರಸಿಂಹರಾಜ ಒಡೆಯರ್ ಪ್ರತಿಮೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ ನಗರಸಭೆ. ಅದಕ್ಕೆ ಯಾರ್ದಾರು ಆಕ್ಷೇಪಣೆಗಳಿದ್ದಲ್ಲಿ ನಗರ ನಗರ ಪಾಲಿಕೆಗೆ ಬಂದು ಆಕ್ಷೇಪಣೆಗಳನ್ನು ಸಲ್ಲಿಸಿ ಅಂತ ಹೇಳಿದ್ದಾರೆ. ಮತ್ತು ಸಂಗೊಳ್ಳಿ ರಾಯಣ್ಣ ಹೆಸರನ್ನ ಹೊಸ ಬಸ್ ಸ್ಟ್ಯಾಂಡ್ ಪಕ್ಕ ಇರ್ತಕ್ಕಂಥ ನ್ಯಾಯಾಲಯದ ಸಂಖ್ಯೆ ಮುಂಭಾಗದಲ್ಲಿರ್ತಕ್ಕಂಥ ಸರ್ಕಲ್ಗೆ ಸಂಗೊಳ್ಳಿ ರಾಯಣ್ಣ ಅಂತ ಹೆಸರಿಡೋದು ಅಂತ ಒಂದು ಪ್ರಕಟಣೆ ಹೊರಡಿಸಿ ಅದಕ್ಕೂ ಕೂಡ ಆಕ್ಷೇಪಣೆಗಳನ್ನ ಇದು ಆಹ್ವಾನ ಮಾಡಿದ್ದಾರೆ. ಮತ್ತು ಇಲ್ಲಿ ಸ್ಲೇಟರ್ ಸಾಲ್ ಹತ್ರ ಡಾಕ್ಟರ್ ಎ ಸಿ ಮುನಿವೆಂಕಟೇಗೌಡರು ಅವ್ರದ್ದು ಕೂಡ ರಸ್ತೆಗೆ ನಾಮಕರಣ ಮಾಡಬೇಕು, ಸಾರ್ವಜನಿಕರದ ಆಕ್ಷೇಪಣೆಗಳೇನಾದ್ರು ಇದ್ದರೆ ತಿಳಿಸಿ ಅಂತ ಹೇಳಿದ್ದಾರೆ. ಸರ್, ಈ ಎಲ್ಲ ಮಾಡಿರೋದಕ್ಕೆ ನಮಗೆ ನಗರ ಪಾಲಿಕೆಯ ಆ ಒಂದು ಏನು ನಡವಳಿಕೆ ಏನಿದೆ ಅದನ್ನು ನಾವು ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ನಾವು ಅದನ್ನು ಸ್ವಾಗತಿಸ್ತೀವಿ ಮತ್ತು ಅಭಿನಂದಿಸ್ತೀವಿ ಸರ್ ನಾವು ಕೂಡ. ಯಾಕೆಂದರೆ ಆ ಥರ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಹಲವಾರು ಜನ ಜನ್ಮ ತಾಳಿದ್ದಾರೆ, ಇಡೀ ದೇಶಕ್ಕೆ ಇಡೀ ರಾಜ್ಯಕ್ಕೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಹೆಸರನ್ನ ಈ ಜಿಲ್ಲೆಗೆ ಹೆಸರನ್ನ ತಂದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ಹೆಸರು ಈ ಹೆಸರುಗಳ ಜೊತೆ ಈಗೇನು ಪ್ರಕಟಣೆ ಹೊರಡಿಸಿ ಏನು ಮಾಡಿದ್ದಾರೆ ಆ ಹೆಸರುಗಳ ಜೊತೆ ನಾನು ಇಲ್ಲಿ ಸಾಕಷ್ಟು ಜನ ನಮ್ಮಲ್ಲೇ ಇರ್ತಕ್ಕಂಥ ಸಾಹಿತಿಗಳಿದ್ದಾರೆ. ಗುರು ರಾಮಸ್ವಾಮಿ ಅಯ್ಯಂಗಾರ್ ಆಗಿರ್ಬೋದು, ನಮ್ಮ ಆನಾ ಕೃಷ್ಣರಾಯರು ಕಾದಂಬರಿಯ ಸಾರ್ವಭೌಮ ಅಂತ ಕರೀತಾರೆ ಅವ್ರನ್ನ, ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿದ್ದಾರೆ, ಡಾಕ್ಟರ್ ಕರೀಂ ಖಾನ್ ಇದ್ದಾರೆ, ಆಮೇಲೆ ಗೋ ಡಾಕ್ಟರ್ ಇವರು ಬಾಹ್ಯಾಕಾಶ ವಿಜ್ಞಾನಿ ಕಿರಣ್ ಕುಮಾರ್ ಅವರಿದ್ದಾರೆ, ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಇದ್ದಾರೆ.
ಗೋವಿಂದ ದಾಸ್.
ಆಮೇಲೆ ನಮ್ಮ ದಲಿತ ಸಂಘರ್ಷ ಸಮಿತಿನಲ್ಲೇ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದಂಥ ಬಿ ವಿ ಚಂದ್ರಪ್ರಸಾದ್ ತ್ಯಾಗಿಯವರು ಈ ಜಿಲ್ಲೆಯಲ್ಲಿ ಸಂಘಟನೆ ಚಳುವಳಿನ ತಂದು ಇಲ್ಲಿ ಕಟ್ಟಿ ಅವರು ರಾಜ್ಯಾಧ್ಯಕ್ಷರಾಗಿ ರಾಜ್ಯ ಸಂಚಾಲಕರಾಗಿದ್ದಂಥ ನಿದರ್ಶನಗಳು ಕೂಡ ಇದ್ದಾವೆ. ಇಂಥ ಎಲ್ಲ ಜ್ವಾಲನಯನರು, ಚಾರುಕೀರ್ತಿ ಭಟ್ಟಾರಕ ಅವರು, ಎಸ್ ವಿ ರಂಗಣ್ಣವರು ನಮಗೆ ನೋಡಿ, ಎಸ್ ವಿ ರಂಗಣ್ಣವರು ನಮ್ಮ ಸಾಲಗಾಮೆಯವರು. ನಮ್ಮ ಸಾಲಗಾಮೆಯವರು ಅನ್ನೋದೇ ನಮ್ಮ ಸಾರ್ವಜನಿಕರಿಗೆ ಯಾರಿಗೂ ಗೊತ್ತಿಲ್ಲ. ನಾವು ಬೇಲೂರು ಹಳೆಬೀಡು ತೋರಿಸ್ಬಿಟ್ಟು ಸುಮ್ಮನಾಗ್ತೀವಿ. ಅಲ್ಲೇ ಬದುಕಿ ಬಾಳಿ ಸಾಧನೆ ಮಾಡಿರ್ತಕ್ಕಂಥ ಇಂಥ ಮಹನೀಯರ ಹೆಸರುಗಳನ್ನು ಕೂಡ ಮಹಾನಗರ ಪಾಲಿಕೆ ರಸ್ತೆಗಳಿಗೆ, ವೃತ್ತಗಳಿಗೆ ಇದನ್ನು ನಾಮಕರಣ ಮಾಡಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಮೊದಲು ನಗರಸಭೆ ಇದ್ದಂಥದ್ದು ಈಗ ಮೇಲ್ದರ್ಜೆಗೆ ಏರ್ಪಟ್ಟು ಏರ್ಪಡಿಸ್ ಅದು ಆಗಿ ಈಗ ಅದು ಮಹಾನಗರ ಪಾಲಿಕೆ ಆಗಿದೆ. ಈಗ ಸಾಕಷ್ಟು ರಸ್ತೆಗಳು ಬರ್ತವೆ, ಸಾಕಷ್ಟು ವೃತ್ತಗಳು ಬರ್ತವೆ. ಆದ್ದರಿಂದ ಇದಕ್ಕೇನು ದುಡ್ಡು ಖರ್ಚಾಗೋಂಥದ್ದು ಸರ್, ನಗರಸಭೆ ನಗರ ಪಾಲಿಕೆಗೆ ಏನು ದೊಡ್ಡ ಆರ್ಥಿಕ ಹೊರೆ ಏನೂ ಆಗೋದಿಲ್ಲ ಇದು. ಸೊ ಆ ಕಾರಣಕ್ಕೋಸ್ಕರ ಇವರೆಲ್ಲ ನಮ್ಮ ಅಸ್ಮಿತೆ, ನಮ್ಮ ಜಿಲ್ಲೆಯ ಸಾಧಕರು ಇವರು. ಇವರನ್ನ ನಾವು ಗುರುತಿಸ್ಲಿಲ್ಲ ಅಂತ ಅಂದರೆ ಜನ ತಮ್ಮ ಸ್ಮೃತಿ ಪಟಲ್ ಸ್ಮೃತಿ ಪಟಲದಿಂದ ಅವ್ರನ್ನ ಮರೆತು ಬಿಡ್ತಾರೆ ಅಂತ ಮರ್ತೇ ಬಿಡ್ತಿದ್ದು. ಎಷ್ಟೋ ಇವ್ರು ಯಾರು ಅಂತಲೇ ಯಾರಿಗೂ ಗೊತ್ತಿಲ್ಲ ಸರಿ. ಈಗ ಉದಾಹರಣೆಗೆ ಏನು ಮಾಡಿದ್ವಿ, ಎಲ್ಲನೂ ಶಾರ್ಟ್ ಫಾರ್ಮಲ್ಲಿ ಕರೀತಾರೆ. ಇಲ್ಲಿ ಎಮ್ ಜಿ ರೋಡ್ ಅಂತ ಇದೆ ಸರ್. ಮಕ್ಕಳಿಗೆ ಎಮ್ ಜಿ ರೋಡ್ ಅಂದರೆ ಏನು ಅಂತ ಗೊತ್ತಿಲ್ಲ, ಎಮ್ ಜಿ ರೋಡ್ ಅಂತಾರೆ ಸುಮ್ಮನೆ. ಮಹಾತ್ಮ ಗಾಂಧಿ ರಸ್ತೆ ಅಂತಲೇ ಬರೆದಾಕ್ಬೇಕಲ್ಲಿ. ಇಲ್ಲಿ ನಗ ನಗರ ಪಾಲಿಕೆಯವರು ನಾಮಫಲಕದಲ್ಲಿ ಮಹಾತ್ಮ ಗಾಂಧೀಜಿ ರಸ್ತೆ ಅಂತಲೇ ಬರೀಬೇಕು.
ನಾಮಫಲಕದಲ್ಲಿ
ಎನ್ ಆರ್ ಸರ್ಕಲ್ ಅಂತ ಇದೆ. ಎನ್ ಆರ್ ಸರ್ಕಲ್ ಅಂದರೆ ಯಾರು ಅಂತಲೇ ಏನೋ ಅಂತ ಗೊತ್ತಿಲ್ಲ. ಅದು ಕಂಠೀರವ ಶ್ರೀ ನರಸಿಂಹರಾಜ ಒಡೆಯರ್ ಸರ್ಕಲ್ ಅಂತ ಆಗಬೇಕು.
ನರಸಿಂಹ
ಕೆ ಆರ್ ಪುರಂ ಅಂತೀವಿ ಸರ್, ಇಲ್ಲಿ ಕೆ ಆರ್ ಪುರಂ ಅಂತೀವಿ, ಅದು ಕೃಷ್ಣರಾಜ ಒಡೆಯರ್ ಪುರಂ ಅಂತ ಅದು actually K R Puram K R Puram sir.
Krishnarajendra.
ಹ್ಞೂ ಅದಕ್ಕೆ ದಯಮಾಡಿ ನಾವು ನಿಮ್ಮ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ ಮತ್ತು ವಿನಮ್ರವಾಗಿ ಕೇಳ್ತಾ ಇದ್ದೀವಿ. ನಗರ ನಗರ ಪಾಲಿಕೆಯ ಆಯುಕ್ತರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು.